ಹಾಯ್, ಹಲೋ, ನಮಸ್ಕಾರ. Welcome to Sonu vlogs. ಇವತ್ತೇನಪ್ಪ ಅಂತಂದರೆ, ನನಗಿನ್ನೂ 1 ಇಯರ್ಗಿಂತ ಕೆಳಗಿರೋ ಮಗು ಇದೆ. ಅಂದರೆ ನನ್ನ ಮಗನಿಗೆ ಇವಾಗ 10 ಮಂತ್ಸ್ ನಡೀತಾ ಇದೆ. ಅವನಿಗೆ ನಾನು ragisari ಮಾಡ್ತಾಯಿದ್ದೆ. ragisari ಮಾಡ್ಬೇಕಾದ್ರೆ ಹೆಂಗಿದ್ರೂ ಮಾಡ್ತೀನಲ್ಲ ಅಂತ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಏನಂತಂದರೆ, ನಾನಿದು ಎರಡನೇ ಸಲ ಮಾಡ್ತಾ ಇರೋದು. ನಾನು ಮೊದಲನೇ ಸಲ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೋಸ್ಕರ ನಾನು ನಿಮಗೂ ಹೇಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಸೇಮ್ ನಿಮ್ಮ ಮೆಡಿಕಲ್ ಸ್ಟೋರಲ್ಲಿ, ಅಂದರೆ ಮಗುಗೆ ನೀವು ಸೆರ್ಲಾಕ್ ತರ್ತೀರಲ್ಲ ರಾಗಿದು, ಡಿಟ್ಟೋ ಹಾಗೇ ಇರುತ್ತೆ. ಎಲ್ಲೂ ಏನು ಚೇಂಜ್ ಇರಲ್ಲ. ಎಷ್ಟು ಅದಂದರೆ ಸ್ವಲ್ಪ ಪ್ಯಾಕೆಟ್ ಮಾಡಿ ಹಾಕಿರ್ತಾರೆ. ಇದು ಮನೇಲೇ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು ರಾಗಿ ತೊಗೊಂಡಿದ್ದೀನಲ್ಲ, ಆ ರಾಗಿ ಇದು ಕೆಂಪು ರಾಗಿ ಅಂತ ಬರುತ್ತೆ ನೋಡಿ, ಅಂಗಡಿಗಳಲ್ಲಿ ಸಿಗುತ್ತೆ. ಇಲ್ಲ ಮನೆಗಳಲ್ಲಿ ನಿಮ್ಮದು ಕೆಂಪು ರಾಗಿ ಇದ್ದರೆ ಅದನ್ನು ನೀವು ಬಳಸ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇದು ಅಂಗಡೀಲಿ ನಾನು ಅಂಗಡಿಯಿಂದ ತಂದೆ. ನಮ್ಮ ಮನೇಲಿ ರಾಗಿ, ಕೆಂಪು ರಾಗಿ ನಾವು ಯೂಸ್ ಮಾಡಲ್ಲ. ಮಗುಗೆ ಅಂದರೆ ಇದರಲ್ಲಿ ತುಂಬ ಫೈಬರ್ ಇರುತ್ತೆ. ಮಗುಗೆ ಕೆಂಪು ರಾಗಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ನಾನು ಈ ಕೆಂಪು ರಾಗಿನ 4-5 ನೀರಲ್ಲಿ ತೊಳಿತಾನೇ ಇದ್ದೀನಿ. ನಾವು ಎಷ್ಟೇ ತೊಳೆದ್ರೂ ಅದು ಕಪ್ಪು ಕಪ್ಪಗೆ ನೀರು ಬರ್ತಾಯಿದೆ ನೋಡಿ, ಅದು ಬಂದೇ ಬರುತ್ತೆ. ನೀವು ಮಿನಿಮಮ್ ಅಂದರೂ 4ರಿಂದ 5 ನೀರು, ಹೆಚ್ಚು ಅಂದರೆ 6 ನೀರಲ್ಲೇ ನೀಟಾಗಿ ತೊಳ್ಕೊಂಡು ರಾತ್ರಿಯೆಲ್ಲ ಪೂರ್ತಿ ನೆನೆಯೋಕ್ಕಿಡಬೇಕು. ರಾಗಿ ಮಕ್ಕಳಿಗೆ ಫಸ್ಟು ನಾವು ಸ್ಟಾರ್ಟ್ ಮಾಡೋದೇ ರಾಗಿಯಿಂದ ಅಲ್ವಾ? ಹೌದು. ಅದಾದಮೇಲೆ ಸ್ವಲ್ಪ ಇದನ್ನು ನಾನು 1/4 kg ಆಗೋಷ್ಟು ಗೋಧಿ ತೊಗೊಂಡಿದ್ದೀನಿ. ಇದು ಅಳತೆ ಪ್ರಕಾರನೇ ತೊಗೊಳ್ಳಿ ಹೇಳ್ತಾ ಇದ್ದೀನಿ. 1 kg ರಾಗಿಗೆ 1/4 kg ಗೋಧಿ ತೊಗೊಳ್ಳಿ. ಗೋಧಿ ಹಾಕೋದ್ರಿಂದ ಮಕ್ಕಳಿಗೆ ಮಂದ ಆಗುತ್ತೆ, ಆಮೇಲೆ ಅವಕ್ಕೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಏನೂ ಆಗಲ್ಲ, ಇಷ್ಟು ತೊಗೊಂಡ್ರೆ ರುಚಿಯಾಗಿ ಬರುತ್ತೆ. ನಾನು ಮೊಳಕೆ ಕಟ್ಟಿ ಮಾಡ್ತಾ ಇಲ್ಲ, ಯಾಕೆ ಅಂದರೆ ನಂದು ಇನ್ನೂ ನನಗೆ ಟೈಮ್ ಸಾಕಾಗಲಿಲ್ಲ. ನಿಮಗೆ ಟೈಮ್ ಇದೆ ಅಂತ ಅಂದರೆ ನೈಟೆಲ್ಲ ನೆನೆ ಹಾಕಿ ಮೊಳಕೆ ಕಟ್ಟಿ 2 ದಿನ ಆದಮೇಲೆ ಒಣಗಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ನಾನು ಆಮೇಲೆ 1 kg ರಾಗಿಗೆ 1/4 kg ಆಗೋಷ್ಟು ಗೋಧಿ, ಅದಾದಮೇಲೆ 3/4 kg ಆಗೋಷ್ಟು ಅಕ್ಕಿ. ಇದು ಬೇಳೆ ಮತ್ತು ತೊಗರಿಬೇಳೆ ಮತ್ತು ಕಡಲೆಬೇಳೆ ಎರಡೂ ಒಂದೊಂದು ಹಿಡಿ ಆಗೋಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಅದು ಹಾಗೆ ನಾನು ಕರೆಕ್ಟಾಗಿ 3 ದಿನ ಒಣಗಿಸಿದ್ದೀನಿ. ನೀವು ಅಷ್ಟೇ 3 ದಿನ ಒಣಗಿಸಿ, ಎಷ್ಟು ಒಣಗಿ ಅದು ಪೌಡ್ರು ನಮ್ಮ ಕೈಯಲ್ಲೇ ಇದು ಮುರಿದ್ರೂ ಅದು ಮುರಿಯೋಷ್ಟು ಇರಬೇಕು. ಅದಾದಮೇಲೆ ಹೀಗೆ ಜರಡೆ ಇಟ್ಕೊಳ್ಳಿ. ಮೊದಲೇ ನೀವು ಜರಡೆ ಇಟ್ಕೊಂಡು ನಾವು ನೆನೆ ಹಾಕ್ತೀವಿ ಅಂದರೆ ಆಗಲ್ಲ. ಈ ಥರ ಎಲ್ಲ ನೆನೆಸಿ ಇನ್ನೇನು ಮಿಲ್ಲಿಗೆ ಕೊಡ್ತೀವಿ ಅಂದಾಗ ಈ ಥರ ಜರಡೆ ಇಟ್ಕೊಬೇಕು. ಇಲ್ಲ ನಮಗೆ ಬರಲ್ಲ ಅಂತಂದರೆ ನಿಮ್ಮ ಮನೇಲಿ ವಯಸ್ಸಾದವರು ಇದ್ದೇ ಇರ್ತಾರೆ, ಅವ್ರ ಕೈಲಿ ಕೊಡಿ, ಅವರು ನೀಟಾಗಿ ಜರಡೆ ಹಿಡಿದು ಕೊಡ್ತಾರೆ.
ಇಲ್ಲ ಅಂತಂದರೆ ನೀವೇ ಒಂದೊಂದಾಗಿ ಸೋಸ್ಕೊಳ್ಳಿ, ಅದರೇನು ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ಇದನ್ನು ನಾನು ಬಿಸಿ ಮಾಡೋದನ್ನ ರೆಕಾರ್ಡ್ ಮಾಡಿದ್ದೆ, ಅದು ರೆಕಾರ್ಡಿಂಗ್ ಆನ್ ಆಗದೆ ರೆಕಾರ್ಡ್ ಮಾಡಿದ್ದೀನಿ, ಸಾರಿ, ತಪ್ಪು ತಿಳ್ಕೊಬೇಡಿ. ಇದನ್ನೆಲ್ಲ ಸ್ವಲ್ಪ ಉಗುರು ಬೆಚ್ಚಗೆ, ಅಂದರೆ ನಾವು ಕೈ ಇಟ್ಟು ನೋಡಿದ್ರೂ ಸ್ವಲ್ಪ ಬಿಸಿ ಇರಬೇಕು ಅಷ್ಟೇ. ಅಷ್ಟನ್ನು ಹುರ್ಕೊಂಡ್ರೆ ಸಾಕು. ಇದಕ್ಕೆ ನಾನು ಸ್ವಲ್ಪ ಒಂದು ಕಾಲು ಸ್ಪೂನ್ ಆಗುವಷ್ಟು ಮೆಂತ್ಯ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಹಾಕಿದ್ದೀನಿ. ಇದ್ರ ಜೊತೆ ನೀವು, ನಾನು ಇಷ್ಟೇ ಹಾಕಿರೋದು, ನೀವು ಇದ್ರ ಜೊತೆ ಸ್ವಲ್ಪ ಬಾದಾಮಿ ಗೋಡಂಬಿ ಹಾಕ್ಬೋದು, ಒಂದು ನಾಲ್ಕು ನಾಲ್ಕು ಎಸಳು. ನಾನು ಇಷ್ಟನ್ನೇ ಹಾಕಿ ರುಬ್ಸಿದ್ದೀನಿ ನೀಟಾಗಿ. ಅದೇ ಮುಟ್ಟಿದ್ರೆ ಬಿಸಿ ಆಗಬೇಕು ಅಷ್ಟೇ, ತೀರಾ ಹುರಿದು ಸೀದೋಗೋ ಥರ ಎಲ್ಲ ಮಾಡಬಾರ್ದು. ಅದಾಗಿ ನಾನು ಮಿಲ್ ಮಾಡಿಸ್ಕೊಂಡು ಬಂದೆ. ಮಿಲ್ ಮಾಡಿಸ್ಕೊಬಂದುಬಿಟ್ಟು ಹೀಗೆ ಒಂದು ತಪ್ಪಲೆಲಿ ಬಟ್ಟೆ, ಕಾಟನ್ ಬಟ್ಟೆ ತೊಗೊಳ್ಳಿ. ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಬರುತ್ತೆ. ನೀಟಾಗಿ ಅದನ್ನು ಶೋಧಿಸ್ಕೊಂಡು ಈ ಥರ ಪೌಡ್ರ್ ಆಗುತ್ತೆ ನೋಡಿ, ಎಷ್ಟು ನೈಸಾಗಿ ಆಗುತ್ತೆ ಅಂದರೆ ತುಂಬ ನೀಟಾಗಿ ನೈಸಾಗಿ ಆಗುತ್ತೆ. ಇದಾದಮೇಲೆ ನಾನೊಂದು ಗಾಜಿನ ಕಂಟೈನರ್ಗೆ ಹಾಕಿ ಇಟ್ಕೊತೀನಿ. ಇದು ನನಗೆ 1 kg, ಅರ್ಧ kg ಇದೆ. ಅರ್ಧ kg ಇರೋದ್ರಿಂದ ನನಗೆ ಕರೆಕ್ಟಾಗಿ ಒಂದು ತಿಂಗಳು ಬರುತ್ತೆ. ಏನು ಅಂತಂದರೆ ನನ್ನ ಮಗುಗೆ ನಾನು ಅದು ಹಾರ್ಲಿಕ್ಸ್ ನೀವು ಸೆರ್ಲಾಕ್ ತಂದಾಗ ಅದರಲ್ಲೊಂದು ಸ್ಪೂನ್ ಕೊಡ್ತಾರಲ್ಲ, ಆ ಸ್ಪೂನಲ್ಲಿ ನಾನು ಕೊಡ್ತೀನಿ. ಅದರಲ್ಲಿ ನೀವು 7 ಮಂತ್ಗಿಂತ ಸ್ವಲ್ಪ ಕಮ್ಮಿ ಇದೆ ಅಂತಂದರೆ ಅದು ಒಂದು ಸ್ಪೂನ್ ಕೊಡಿ, ಇಲ್ಲ 7 ಮಂತ್ಗಿಂತ ಜಾಸ್ತಿ ಇದೆ ಅಂದರೆ 2 ಸ್ಪೂನ್ ಕೊಡಿ, ನೀಟಾಗಿ ಆಗುತ್ತೆ. ನಾನು ಸರಿ ಮಾಡೋದು ಇದರಲ್ಲೇ ಹಾಕಿದ್ದೀನಿ, ಬೇಕಿದ್ದರೆ ನೀವು ಮಾಡ್ಕೊಬೋದು. ನೋಡಿ, ಹಾಗೆ ನಾನು ಸ್ವಲ್ಪ ಅರ್ಧ ಲೋಟ ನೀರಿಗೆ 2 ಸ್ಪೂನ್ ಹಾಕಿ ಕಲಿಸ್ಕೊಂಡು ಅಲ್ಲಿ ಕುದೀತಾ ಇರೋ ನೀರಿಗೆ ಚಿಟಿಕೆ ಆಗೋಷ್ಟು ಉಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ತಾ ಬಂದಿದ್ದೀನಿ. ಅದು ಕೈ ಬಿಡದೆ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಕೈ ಬಿಡದೆ ಮಿಕ್ಸ್ ಮಾಡ್ತಾ ಮಾಡ್ತಾ ನಾನು ಆಮೇಲೆ ಅವನಿಗೆ ಸ್ವಲ್ಪ ನಾಟಿ ಹಸು ತುಪ್ಪನ ಹಾಕ್ತೀನಿ. ತುಪ್ಪ ಹಾಕೋರು ಹಾಕ್ಬೋದು. ಈ ಬೇಸಿಗೆ ಟೈಮಲ್ಲಿ ಹಾಕಿದ್ರಂತೂ ಮಕ್ಕಳು ಏನೇ ತಿಂದ್ರೂ ಮೈಗೆ ಅಡಿಕ್ಟ್ ಮಾಡ್ಕೊತಾರೆ. ನಾವು ತಣ್ಣೀರು ಕುಡ್ಸಿದ್ರೂ ಕುಡಿತಾರೆ, ಬಿಸಿನೀರು ಕುಡ್ಸಿದ್ರೂ ಕುಡಿತಾರೆ. ಹಾಗೆ ನಾವು ಈ ಟೈಮಲ್ಲಿ ಸ್ವಲ್ಪ ತಣ್ಣೀರು ರೂಢಿ ಮಾಡಿದ್ರೆ ಮುಂದೆ ಅವಕ್ಕೆ ಯೂಸ್ ಆಗುತ್ತೆ ಅನ್ನೋ ಥರ ಅಷ್ಟೇ. ನಾನು ಏನೇ ಸ್ಟಾರ್ಟ್ ಮಾಡಬೇಕು ಅಂದರೂ ಬಿಸಿಲುಗಾಲಲ್ಲೇ ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಅವ್ನು ತುಂಬ ಇಷ್ಟಪಟ್ಟು ತಿಂತಾಯಿದ್ದಾನೆ ನನ್ನ ಮಗ. ಅವನಿಗೆ ತುಂಬಾ ಇಷ್ಟ ಸರಿ ಅಂತೂ. ಈ ಪರ್ಫೆಕ್ಟಲ್ಲಿ ನೀವು ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಹೀಗೆ ಹೀಗೆ ಪ್ಲೀಸ್ ನನ್ನನ್ನು ಸಪೋರ್ಟ್ ಮಾಡಿ. ರಾಗಿಲಿ ಏನೇನು ಅಂಶ ಇದ್ದಾವೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಅದರಲ್ಲಿ ಹೆಚ್ಚು ಪ್ರೋಟೀನ್ ಇರುತ್ತೆ, ಫೈಬರ್ ಇರುತ್ತೆ, ಮಕ್ಕಳಿಗೆ ಡೈಜೆಷನ್ ಅನ್ನೋ ಪ್ರಾಬ್ಲಮ್ ಬರಲ್ಲ, ತುಂಬ ಚೆನ್ನಾಗಿರುತ್ತೆ.
ನಾವು ತುಪ್ಪ ಹಾಕೋದ್ರಿಂದ ಅವಕ್ಕೆ ಇನ್ನೂ ತುಂಬ ಇಷ್ಟಪಟ್ಟು ತಿಂತಾರೆ.